ಶಿವಮೊಗ್ಗದ ದಕ್ಷಿಣ ಶ್ರೀ ಮಾಯಾಪುರಧಾಮ ಇಸ್ಕಾನ್ ದೇವಾಲಯದಲ್ಲಿ ಸಂಭ್ರಮದ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಆಗಸ್ಟ್ ಇಪ್ಪತ್ತಾರರ ಸೋಮವಾರದಂದು ನಡೆಯಲಿರುವ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವಕ್ಕೆ ಸರ್ವರಿಗೂ ಸ್ವಾಗತ. ಜನ್ಮಾಷ್ಟಮಿಯ ವಿಶೇಷ ಕಾರ್ಯಕ್ರಮಗಳು: ಹರಿನಾಮ ಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವದ ಆರತಿ, ತೊಟ್ಟಿಲೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಕಾರ್ಯಕ್ರಮದ ನಂತರ ಸರ್ವರಿಗೂ ಮಹಾಪ್ರಸಾದವನ್ನು ವಿತರಣೆ ಮಾಡಲಾಗುತ್ತದೆ. ಸಮಯ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ. ಬನ್ನಿ, ಶ್ರೀ ಭಗವಾನ್ ಶ್ರೀ ಕೃಷ್ಣನ ದರ್ಶನ ಪಡೆದು ಪುನೀತರಾಗೋಣ. ಸ್ಥಳ: ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿ ಎಚ್ ರಸ್ತೆ, ಬಿದಿರೆ, ಶಿವಮೊಗ್ಗ.
ನಮಸ್ಕಾರ, ನನ್ನ ಹೆಸರು ನಿರಂಜನ ಅಂತ ಹೇಳಿ. ನಾನು ತೀರ್ಥಹಳ್ಳಿ ಪ್ರಜಾವಾಣಿ ರಿಪೋರ್ಟರ್. ಇವತ್ತು ಸಂಜೆ ನಾನು ತೀರ್ಥಹಳ್ಳಿ ಪೊಲೀಸ್ ಠಾಣೆಗೆ ಮಾನ್ಯ ಎಸ್ ಪಿ ಅವರು ಬಂದಿದ್ರು. ಆಮೇಲೆ ಅವ್ರ ಜೊತೆಗೆ ಶಾಸಕರು ಕೂಡ ಬಂದಿದ್ರಿಂದ ಶಾಸಕರ ಕಡೆಯಿಂದ ನನಗೆ ಫೋನ್ ಬಂದಿತ್ತು, ಸ್ಟೇಷನಿಗೆ ಬನ್ನಿ ಅಂತ ಹೇಳಿ. ಆ ಕಾರಣಕ್ಕಾಗಿ ನಾನು ಇವತ್ತು ಬೆಳಿಗ್ಗೆ ಇವತ್ತು ಸಂಜೆ ಇಲ್ಲಿಗೆ ಪೊಲೀಸ್ ಸ್ಟೇಷನಿಗೆ ಬಂದಿದ್ದೆ. ಇಲ್ಲಿಂದ ಯಾವಾಗ ಸ್ಟೇಷನಿಂದ ಯಾವಾಗ ಎಸ್ ಪಿ ಸಾಹೇಬರು ಹೊರಗಡೆ ಹೋಗ್ತಾ ಇದ್ರು, ಆ ಟೈಮಲ್ಲಿ ಇಲ್ಲಿ ಎದುರುಗಡೆ ಸ್ವಲ್ಪ ಕಂಜೆಸ್ಟೆಡ್ ಏರಿಯಾ ಇದೆ. ಇದು ರಥಬೀದಿ ಅಂತ ಹೇಳಿ ಸ್ವಲ್ಪ ಕಂಜೆಸ್ಟೆಡ್ ಏರಿಯಾ ಇರೋದ್ರಿಂದ ಇಲ್ಲಿ ಪಕ್ಕದಲ್ಲಿ Canara bank A T M ಇದೆ. ಅದಕ್ಕೆ ದುಡ್ಡು ತುಂಬಿಸೋಕ್ಕೆ ಅಂತ ಹೇಳಿ ಒಂದು ವಾಹನ ಬಂದಿದೆ. ಆ ವಾಹನ ಮತ್ತೆ ಅಲ್ಲಿ ಅಲ್ಲೇ ನಿಲ್ಲಿಸಿದ್ರು. ಅದು ಪಾರ್ಕಿಂಗ್ ಸ್ಥಳ ಅಲ್ಲಿ ಅಲ್ಲದೆ ಇರೋ ಅಲ್ಲದೆ ಇರೋ ಕಾರಣಕ್ಕಾಗಿ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಆ ಸಂದರ್ಭದಲ್ಲಿ ಎಸ್ ಪಿ ಅವರಿಗೆ ಹೋಗೋದಕ್ಕೆ ಆಗಿರಲಿಲ್ಲ. ಆ ವಾಹನವನ್ನ ತೆರವು ಮಾಡೋ ಸಂದರ್ಭದಲ್ಲಿ ಅವರಿಗೆ ಬಹಳ ಕೆಟ್ಟ ಪದಗಳ ಇಂದ ಬೈದ್ಬಿಟ್ಟು ಅವ್ರನ್ನ ತೆರವು ಅಲ್ಲಿಂದ ಕಳಿಸಿದ್ರು. ಪೊಲೀಸ್ನವರು ಅವಾಚ್ಯ ಶಬ್ದಗಳನ್ನ ಶಬ್ದಗಳಿಂದ ನಿನ್ನೆಯಿಂದ ಪೊಲೀಸ್ನವರೆಲ್ಲ ಸೇರಿಬಿಟ್ಟು ಅದನ್ನ ಆ ಗಾಡಿ ನಿಂತಿತ್ತಲ್ಲ, ಆ ಗಾಡಿನ ತೆಗೆ ತೆರವು ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಅದು ಗಾಡಿ ಆಮೇಲೆ ಹೋಯ್ತು. ಅದಾದ್ರ ಮೇಲೆ ಅಲ್ಲಿ ಸಾರ್ವಜನಿಕರಿಗೆ ಸ್ವಲ್ಪ ಅಸಮಾಧಾನ ಆಗಿತ್ತು ಈ ಪ್ರಕರಣ ಸಂಬಂಧಪಟ್ಟಂಗೆ. ಇಲ್ಲಿ ಟ್ರಾಫಿಕ್ಕಿಗೆ ಸಮಸ್ಯೆ ಆಗಿರೋದ್ರಿಂದ ಅವರೇನೋ ಅವರ ವೈಯಕ್ತಿಕ ಅಭಿಪ್ರಾಯಗಳನ್ನ ಸಾರ್ವಜನಿಕವಾಗಿ ಹೇಳ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಅಲ್ಲೇ ಸ್ಥಳೀಯರು ಯಾರೋ ಪೊಲೀಸರು ಇದ್ರು, ಅವರು ಆ ವ್ಯಕ್ತಿಗೆ ಅತ್ಯಂತ ಕೆಟ್ಟ ಬೈಗುಳಗಳನ್ನ ಬೈಯುವ ಮೂಲಕ ಅವರಿಗೆ ನಿಂದಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ವಿಡಿಯೋ ಮಾಡ್ಕೊಂತ ಇದ್ದೆ. ಆಗ ನಾನು ವಿಡಿಯೋ ಮಾಡ್ಕೊಂತ ಇರುವ ಸಂದರ್ಭದಲ್ಲಿ ಸರ್ಕಲ್ ಇನ್ಸ್ಪೆಕ್ಟ್ರು ಅಶ್ವಥ್ ಗೌಡ ಎಂಬುವರು ಅವು ನನ್ನ ಮೊಬೈಲನ್ನು ಕಿತ್ಕೊಂಡು ಠಾಣೆ ಒಳಗೆ ತಗೊಂಡೋಗಿರ್ತಾರೆ. ನಾನು ಠಾಣೆಗೆ ಹೋಗಿ ನನ್ನ ಮೊಬೈಲ್ ಕೇಳಿದ್ದಕ್ಕೆ ನಿನ್ನ ಮೇಲೆ ಫೋಕ್ಸೋ ಪ್ರಕರಣ ದಾಖಲಿಸ್ತೀನಿ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. ಆ, ಇಷ್ಟು ನಡೆದಿರುವಂಥದ್ದು. ನನ್ನ ಇದು ಇದರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕಂಪ್ಲೇಂಟ್ ದಾಖಲು ಮಾಡಬೇಕು ಅಂತ ಹೇಳಿ ಪತ್ರಕರ್ತರ ಸಂಘದ ಮೂಲಕ ನಾವು ಇಲ್ಲಿ ಬಂದಿಕ್ಕೋ ಬಂದಾಗ ಆ, ನೀವೆಲ್ಲ ಕಳ್ಳರು, ಆ, ಎಲ್ಲರಿಗೂ, ನನಗೂ ನನಗೂ ಒಬ್ಬನಿಗೆ ಅಲ್ಲ, ಇಡೀ ಪತ್ರಕರ್ತರಿಗೆ ಅವಮಾನ ಮಾಡಿದ್ದಾರೆ. ಹಾಗಾಗಿ ನಾವಿಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.